ಇದು ಮೆಡಿಕಲ್ ಕೇರ್, ಸೀನಿಯರ್ ಕೇರ್ ಅದರಲ್ಲಿ ಒಂಥರ ರೆವಲ್ಯೂಷನ್ ಇದು. ಈ ನಮ್ಮ ಸಂಸ್ಥೆ ಸಂಸ್ಥಾಪಕರು ಡಾಕ್ಟರ್ ವಾಸು ಅವರು. ಈ
ರೈಟ್ ಸೈಡಲ್ಲಿ, ರೈಟ್ ಹ್ಯಾಂಡಲ್ಲಿ ಇಟ್ಕೊಳ್ಳಿ ಸರ್. You can.
ಇದಿಲ್ಲ.
ಅದೇ ಅದೇ, ಅಷ್ಟೇ, ಇಷ್ಟೇ ಸರ್.
ಎಸ್.
ಓಕೆ, ಒಂದು ಸೆಕೆಂಡ್. ಪ್ರದೀಪ, ಪ್ರದೀಪ, ಒಂದು ನಿಮಿಷ.
ಬೇಸಿಕ್ಲಿ ತುಮಕೂರಿಂದ ಬಂದಿದ್ದೀನಿ, ಬಟ್ 10 ಇಯರ್ಸ್ ಆಯಿತು, 12-15 ಇಯರ್ಸ್ ಆಯಿತು ಬೆಂಗಳೂರು ಬಂದು. ಸೊ ಪೇರೆಂಟ್ಸು ತುಮಕೂರಲ್ಲಿದ್ದಾರೆ. ಸೊ ಎನಿ ಎಲ್ಲ ಡಾಕ್ಟ್ರಿಗೂ ಇದು ಅಸಿಸ್ಟ್ ಹೆಲ್ತ್ ಅಂತ. ಇವಾಗ ಎಲ್ಲರಿಗೂ ಹೆಲ್ತ್ ಕೇರ್ ಬರುತ್ತೆ. ಹೆಲ್ತ್ ಕೇರ್ ಬಂದಾಗ ಯಾರನ್ನ ಡಿಪೆಂಡ್ ಆಗೋದು, it's like ಒಂಥರ ಕಷ್ಟ ಇವಾಗ. ಮೊದಲಾದರೆ ಜಾಯಿಂಟ್ ಫ್ಯಾಮಿಲಿಗಳು ಇರ್ತಿದ್ರು. ಏನೇ ಇದ್ದರೂ ಯಾರಾದರೂ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲ ಬಂದು ಹೆಲ್ಪ್ ಮಾಡ್ತಿದ್ರು. ಇವಾಗ ಯಾರೂ ಇಲ್ಲ, ಎಲ್ಲರೂ ಬ್ಯುಸಿ ಇದ್ದಾರೆ. ಸೊ ನಂದು 22 ಇಯರ್ಸ್ ಎಕ್ಸ್ಪೀರಿಯನ್ಸಲ್ಲಿ ನಾನು ನೋಡಿದೆ ಅಂದರೆ, ಮೊದಲು
ಮೈಕ್ ಆನ್ ಮಾಡಿಲ್ಲ. ದೂರ ಇಲ್ಲ.
ಆ ಥರ ಆರ್ಥೋಪೆಡಿಕ್ ಡಾಕ್ಟ್ರು ನಾನು. ಎನಿ ಫ್ರ್ಯಾಕ್ಚರ್ ಪೇಷಂಟ್ ಬಂದಾಗ ಮೊದಲು ಒಂದು ಮೂರು ಜನ, ನಾಲ್ಕು ಜನ ಫ್ರೆಂಡ್ಸು, ಫ್ಯಾಮಿಲಿನ ಬರ್ತಿದ್ರು ಜೊತೆಯಲ್ಲಿ. ಇವಾಗ ಬರ್ತಾ ಬರ್ತಾ ಏನಾಗಿದೆ ಅಂದರೆ, ಲೈಕ್ ಜೊತೆಯಲ್ಲಿ ಯಾರೂ ಇಲ್ಲ ಅಂದ್ಬಿಟ್ಟು ಅಪಾಯಿಂಟ್ಮೆಂಟ್ಗಳನ್ನ ಪೋಸ್ಟ್ಪೋನ್ ಮಾಡ್ತಿದ್ದಾರೆ, because ಈ ಮಗ ಆಫೀಸಲ್ಲಿ ಇದ್ದಾನೆ, ಇಲ್ಲ ಸೊಸೆ ಇಲ್ಲ, ಯಾರೂ ಇಲ್ಲ ಅಂತ. ಸೊ ನಾನು ಅದೆಲ್ಲ ನೋಡ್ತಾ ಇದ್ದೆ. ಆ್ಯಂಡ್ ಒಂದು ಪರ್ಸ್ನಲ್ ಇದರಲ್ಲಿ ಏನಂದರೆ, ಲೈಕ್ ನಮ್ಮ ಒಬ್ಬರು ಫಾದರ್ ಇನ್ ಲಾ had cancer. ಅವ್ರಿಗೆ 3 ಮಂತ್ಸ್ ಕೇರ್ ಬೇಕಿತ್ತು. ಸೊ ನಾನು ಡಾಕ್ಟರ್ ಆಗಿದ್ದು ಸಹಕಾರ ನಗರಲ್ಲೇ ಎಲ್ಲ ಇದ್ದರು, 10 ಇಯರ್ಸ್ ವರ್ಕ್ ಮಾಡಿದ್ರು. ಅವ್ರಿಗೆ 3 ಮಂತ್ಸ್ ಕೇರ್ ಮಾಡುವಾಗ ನನಗೆ ಗೊತ್ತಾಗಿದೆ ಅಂದರೆ, ಲೈಕ್ ಎಲ್ಲ family go through the same thing. ಯಾವ ಡಾಕ್ಟರ್ ಹತ್ರ ಹೋಗ್ಬೇಕು, ಅಲ್ಲಿಂದ ಮತ್ತೆ ಇನ್ನೊಂದು ಹಾಸ್ಪಿಟಲ್ ಕಳಿಸ್ತಾರೆ, ಅಲ್ಲಿಗೆ ಹೋಗ್ಬೇಕು, ಮತ್ತು ಅಲ್ಲಿಂದ ಸೋ ಮೆನಿ ಡಿಸಿಷನ್ಸ್ ತೊಗೋಬೇಕಾಗುತ್ತೆ. ಆಮೇಲೆ ಎಲ್ಲಿ ಎಲ್ಲಿ ಹೋದರೆ ಒಳ್ಳೆ ಟ್ರೀಟ್ಮೆಂಟ್ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ನಾನು ಡಾಕ್ಟರ್ ಆಗಿದ್ರು ಹೋಗಿ ಇಂಟ್ರೊಡ್ಯೂಸ್ ಮಾಡಿಕೊಂಡು ಮತ್ತೆ ಫೋನ್ ಮಾಡಿ ಮತ್ತೆ ಅವರು ಡಾಕ್ಟರ್ ಹತ್ರ ಕೇಳಬೇಕಂದ್ರೆ ಮತ್ತೆ ಇನ್ನೊಂದು ಹೋಗ್ಬೇಕಾಯ್ತು. ಸೊ ನಂದು ಆಲ್ಮೋಸ್ಟ್ 3 ಮಂತ್ಸ್ ನನ್ನ ಪ್ರೊಫೆಷನ್ ಹೋಯಿತು. ಬಟ್ ಸ್ಟಿಲ್ ನನಗೇನು ಅಷ್ಟೊಂದು ಕೇರ್ ಕೊಡೋಕೆ ಆಗ್ತಿರ್ಲಿಲ್ಲ, ಏನಕ್ಕೆ ನನಗೆ ನೆಟ್ವರ್ಕ್ ಇರಲಿಲ್ಲ. ಸೊ ನನಗೆ ಆವಾಗಿಂದ ಸ್ಟಾರ್ಟ್ ಆಯಿತು, ಏನಾದ್ರು ಮಾಡಬೇಕು ಇದು, because ನನ್ನ ಫ್ರೆಂಡ್ಸಲ್ಲೆಲ್ಲರೂ ಯೂಶಲಿ ಎವ್ರಿ ಡಾಕ್ಟ್ರಿಗೂ ಒಂದೊಂದು ಫೋನ್ ಮಾಡ್ತಾನೆ ಇರ್ತಾರೆ ಫ್ರೆಂಡ್ಸು, ಫ್ಯಾಮಿಲಿ, ಇದು ಈ ಕಾಯಿಲೆಗೆ ಏನು ಮಾಡಬೇಕು, ಆ ಕಾಯಿಲೆಗೆ ಏನು ಮಾಡಬೇಕು ಅಂತ. ಬಟ್ ಸಜೆಸ್ಟ್ ಮಾಡ್ಬೋದು, ಬಟ್ ಆಮೇಲೆ ಏನು ಮಾಡೋಕ್ಕಾಗಲ್ಲ. ಸೊ ಫಾರ್ ಎಕ್ಸಾಂಪಲ್, ಈಗ ಪತ್ರಕರ್ತರು ನೀವೇನಾರಿದ್ರೆ, ಏನೇ ರಿಲೇಟೆಡ್ ಏನೇ ಇದ್ರು ನಿಮ್ಗೆ ಫೋನ್ ಮಾಡ್ತಾರೆ. ನಿಮಗೆ ನೆಟ್ವರ್ಕ್ ಇರುವಷ್ಟು ಹೆಲ್ಪ್ ಮಾಡ್ಬೋದು. ಆಮೇಲೆ ಹೆಲ್ಪ್ ಮಾಡಿದ್ರು ಅಲ್ಲಿ ಹೋಗಿ ಏನು ಮಾಡಬೇಕಂತ ಗೊತ್ತಾಗಲ್ಲ. ಸೊ ನಿಮ್ದಾದರೆ because they are healthy, they can do. But ಇಲ್ಲಿ ಪೇಷಂಟ್ಸು ಹೆಲ್ತ್ ಇಲ್ಲದೇ ಇದ್ದಾಗ ಅವರು ಓಡಾಡಿಕೊಂಡು ಹಾಸ್ಪಿಟಲ್ಗೆ ಹೋಗಿ 3 ಗಂಟೆ 4 ಗಂಟೆ ವೆಯ್ಟ್ ಮಾಡಿ ಹಾಸ್ಪಿಟಲ್ ಡಾಕ್ಟರ್ ಹತ್ರ, ಮತ್ತೆ ಬಂದಮೇಲೆ ಅದು ಫಾಲೋಅಪ್ ಮಾಡಬೇಕಂದ್ರೆ, ಮತ್ತೆ ಡಾಕ್ಟರ್ ಮೀಟ್ ಮಾಡಬೇಕಂದ್ರೆ ಮತ್ತೆ ಅವ್ರು ಕಾಂಟ್ಯಾಕ್ಟ್ ಮಾಡೋದು ಕಷ್ಟ. ಏನಕ್ಕೆ ಯಾರು ಡಾಕ್ಟರ್ ಫೋನ್ ಎತ್ತಲ್ಲ, ಬಿಸಿಲು ಅವರು ಬ್ಯುಸಿ ಇರ್ತಾರೆ. ಇವಾಗ ನಾನು ಯಾರಾದ್ರು ಫೋನ್ ಮಾಡೋದು ನಾನು ಎತ್ತಿಲ್ಲ, because ನಾನು ಪೇಷಂಟ್ ನೋಡುವಾಗ ಇನ್ನೊಬ್ರನ್ನ ಇದು ಮಾಡೋಕ್ಕಾಗಲ್ಲ. ಸೊ ಎಲ್ಲ ಏನಾದ್ರು ಒಂದು ಸೊಲ್ಯೂಷನ್ ಮಾಡ್ಬೇಕಂತ ಮಾಡ್ತಾ ಇದೆ. ಬಟ್ ಲೈಕ್ ನಾನು ತುಮಕೂರಿಂದ ಬಂದಿರೋದ್ರಿಂದ ನನಗೆ ತುಮಕೂರಲ್ಲಿ ಸ್ಮಾಲ್ ಪ್ಲೇಸು, ಎಲ್ಲ ಡಾಕ್ಟ್ರುಗಳು ಅಲ್ಲೇ ಪರಿಚಯ ಇದ್ದರು. ಸೊ ನಮ್ಮ ತಂದೆ ತಾಯಿ ಏನೇ ಹೆಲ್ತ್ ಇಶ್ಯೂ ಇದ್ದರೂ ನನಗೆ ಫೋನ್ ಮಾಡ್ತಾರೆ. ಸೊ because ನನಗೆ ಯಾವ ಕಾಂಟ್ಯಾಕ್ಟ್ ಇರೋದ್ರಿಂದ ಅವ್ರಿಗೆ ನಮ್ಮ ಡಾಕ್ಟ್ರು ಯಾರಾದರೂ ಫೋನ್ ಮಾಡಿದ್ರೆ ಅವರು they'll give an appointment. ಅವ್ರು ಅಲ್ಲಿ ಹೋದಾಗ they can just see, ನೋಡ್ಬಿಟ್ಟು ಮತ್ತೆ ನನಗೆ ಫೋನ್ ಮಾಡ್ತಾರೆ, ಡಾಕ್ಟರ್ ನಿಮ್ಮ ತಂದೆ ತಾಯಿ ಬಂದಿದ್ರು, ಈ ಥರ ಇದೆ ಅಂತ. So it's like I can easily manage my parents' health ಇಲ್ಲಿಂದ ಇದ್ದು. ಸೊ ಅದೇ ಕಾನ್ಸೆಪ್ಟ್ನ ಇಲ್ಲೂ ಇದು ಮಾಡಿದ್ದೀನಿ ಅಸಿಸ್ಟ್ ಹೆಲ್ತಲ್ಲಿ. ಸೊ ನನಗೂ ಅವಾಗ ಡಾಕ್ಟ್ರು ಜಾಸ್ತಿ ನೆಟ್ವರ್ಕ್ ಇಲ್ಲ. ಸೊ ಇವಾಗ ಒನ್ ಇಯರ್ ಆಗಿದೆ ಸ್ಟಾರ್ಟ್ ಮಾಡಿ, ಒಂದು 9 ಮಂತ್ಸ್ ಆಗಿದೆ. ಸೊ ಎಲ್ಲ ಮೆಂಬರ್ಸು ರಿಜಿಸ್ಟರ್ ಆದವ್ರಿಗೆ ಒಬ್ಬರು ಹೆಲ್ತ್ ಕೇರ್ ನ್ಯಾವಿಗೇಟರ್ ಅಂತ ಇರ್ತಾರೆ. ಸೊ ನಮ್ಮಲ್ಲಿರೋರು ಎಲ್ಲರೂ ಹೆಲ್ತ್ ಕೇರ್ ಪ್ರೊಫೆಷನಲ್ಸೇ. ನಾವು 22 ಜನ ಇದ್ದೀವಿ. ಸೊ ಅದರಲ್ಲಿ ಹೆಲ್ತ್ ಕೇರ್ ನ್ಯಾವಿಗೇಟರ್ ಅಂದರೆ ನರ್ಸ್ಗಳು. ಸೊ ಅವ್ರಿಗೆ ಹಾಸ್ಪಿಟಲ್ ಕೆಲಸ ಮಾಡಿ ರೂಢಿ ಇರುತ್ತೆ. ಸೊ ಎಲ್ಲರೂ ಆಫೀಸಲ್ಲಿ ಕೆಲಸ ಮಾಡ್ತಾರೆ. ಕೆಲವರು ಮಕ್ಕಳಿರೋರು ಮನೇಲಿ ಮಾಡ್ತಾರೆ. ಬಟ್ ಏನಂದರೆ ಒಂದು 300 ಜನ, 400 ಜನಕ್ಕೆ ಒಬ್ಬರು ಹೆಲ್ತ್ ಕೇರ್ ನ್ಯಾವಿಗೇಟರ್ ಅಂತ ಇರ್ತಾರೆ. ಸೊ ಏನೇ ಇಶ್ಯೂ ಇದ್ದರೂ ಅವ್ರಿಗೆ ಫೋನ್ ಮಾಡ್ತಾರೆ. ಅವ್ರು ಫೋನ್ ಮಾಡಿದಾಗ ನಮ್ಮದು ಕಾಂಟ್ಯಾಕ್ಟ್ ಲಿಸ್ಟ್ ಎಲ್ಲ ಇದೆ. ಎಲ್ಲ ಹೆಲ್ತ್ ಕೇರ್ ಫ್ರಮ್ ಡಾಕ್ಟ್ರಿಂದ ಹಿಡಿದು, ಸ್ಪೆಷಲಿಸ್ಟ್ ಡಾಕ್ಟ್ರಿಂದ, ಹಾಸ್ಪಿಟಲ್ ಅಪಾಯಿಂಟ್ಮೆಂಟ್ ಬುಕ್ ಮಾಡೋದಕ್ಕೆ, home care, nursing care, physiotherapy, diagnostics ಎಲ್ಲ. ಸೊ ಇವ್ರಿಗೇನಂದರೆ ಇವಾಗ ಎಲ್ಲ ಐಡಿಯಾ ಇದೆ. So they can just suggest ಎಲ್ಲಿ ಹೋಗ್ಬೇಕು, ಹೆಂಗೆ ಹೋಗ್ಬೇಕಂತ. ಸೊ what ನಾವೇನು ಮಾಡಿದೀವಿ ಅಂದರೆ, ಎಲ್ಲ ಹಾಸ್ಪಿಟಲ್ ಹೋದರೆ ಅಲ್ಲೊಬ್ಬರನ್ನ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂತ ಹೇಳಿರ್ತೀವಿ. ಸೊ ಅಲ್ಲಿ ಹೋಗ್ಬಿಟ್ಟು ಅವ್ರು ಮೀಟ್ ಮಾಡ್ತಾರೆ. ಅದು ಮೊದಲೇ ತಿಳಿಸಿರ್ತೀವಿ, ಈ ಥರ ಹಿಂಗೆ ಬರ್ತಾರೆ ಅಂತ. ಸೊ ಅಲ್ಲಿ ಬಂದಮೇಲೆ ಅವ್ರಿಗೆ ಗೊತ್ತು, ಇವಾಗ ಹಾಸ್ಪಿಟ್ಲ್ಗೆ ಹೋಗ್ತೀವಿ ಅಂದರೆ ನಮ್ಗೆ ಗೊತ್ತು ಅಲ್ಲಿ ಹೋಗಿ ಮೀಟ್ ಮಾಡ್ಬೇಕಂತ. ಅಲ್ಲಿ ಮೀಟ್ ಮಾಡಿದ್ರೆ ಅವರೆಲ್ಲ ತೋರಿಸ್ಬಿಟ್ಟು ಮತ್ತೆ ವಾಪಸ್ ಕಳಿಸ್ತಾರೆ. ಆ್ಯಂಡ್ ಅವರು ಪ್ರಿಸ್ಕ್ರಿಪ್ಷನ್ ಮತ್ತೆ ನ್ಯಾವಿಗೇಟ್ಗೆ ಅಪ್ಡೇಟ್ ಮಾಡ್ತಾರೆ. ಇವರು ಮೆಡಿಕಲ್ ಹಿಸ್ಟ್ರಿನ ರೆಡಿ ಮಾಡ್ತಾರೆ.